ಇದು ನಿಮ್ಮ ಚೈಲ್ಡ್ಹುಡ್ ಹೌಸ್ ಅಲ್ಲ, ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ?
ಹಾಂ, ಇದೆ ರೋಡು.
ಇದೇ ರೋಡು.
ಅಂದರೆ ಅದು ಇವಾಗ ನೋಡಿದ್ದು ನೀವು ನನ್ನ ಹೆಂಡತಿ ಮನೆ, ಇಲ್ಲಿ ಅಣ್ಣನ ಮನೆ ಎದುರುಗಡೆ ಇರೋದು.
ಹಾಂ, ಓ, ನಿಮ್ಮದು ನೇಬರ್ಸ್ ಲವ್ವಾ?
ಹಾಂ, ನೀವು <laughs> ಚೈಲ್ಡ್ಹುಡ್ ನೇಬರ್ಸ್.
ಯಾವ ಯಾವ ಏಜಿಂದ ನೋಡಿದ್ದೀರಿ ನೀವು ಅವ್ರನ್ನ?
ಏಜ್ ನೋ ಅಂದರೆ ಚಿಕ್ಕ ವಯಸ್ಸಲ್ಲಿಂದ ನೋ ಆಟ ಆಡ್ಕೊಂಡು ಬೆಳೆದಿದ್ದು.
ಆಟ ಆಡ್ಕೊಂಡು ಬೆಳೆದಂಗೆ. ಓಕೆ.
ಬಟ್ ಈ ಲವ್ ಅಂತೆಲ್ಲ ಸ್ಟಾರ್ಟ್ ಆಗಿದ್ದು she was in first P U, ನಾನು ಆಗ್ತಾನೆ degree pass out.
ಹಾಂ, Okay.
Hi hi hi.
ಹಾಂ,
ಸೊ ಹಿಂಗೆ ಶುರು ಆಯಿತು.
how did it start? ಯಾರ್ದು ಪ್ರಪೋಸಲ್ಲು?
It was like ಈಗ ಟ್ರೂ ಆರ್ ಡೇರ್ ಅಂತ ಆಡ್ತಾರಲ್ಲ, ಸೊ ಆ ಥರ ಆಡಬೇಕಾದ್ರೆ ಅವ್ರಿಗೇನೋ ಡೇರ್ ಇತ್ತು ಅನ್ಸತ್ತೆ.
ಹಾಂ, ಟ್ರೂತ್ ಆರ್ ಡೇರ್. ಹಾಂ, ಓಕೆ.
ಬಂದು I like you ಅಂದರು.
ಹಾಂ, <laughs> ಓ, ಫ್ರೆಂಡ್ಸ್ ಯಾರೋ ಚ ಕೊಟ್ಟಿರ್ತಾರೆ.
ಹಾಂ, ನನಗೆ ಅದೆಲ್ಲ ನಮಗೆ ಟ್ರೂ ಆರ್ ಡೇರ್ ಅದೆಲ್ಲ ಗೊತ್ತಿರಲಿಲ್ಲಲ್ಲ.
ಹಾಂ ಹಾಂ
ಇಮ್ಮಿಡಿಯೇಟಾಗಿ ನೀನು ಇಷ್ಟಪಡ್ತಾ ಇದೀಯಾ, ಓಕೆ, ಇನ್ಮೇಲೆ even I will start liking you, ನಿನಗೆ ಬೇಕು ಅಂದರೂ ನಾನು ನಿನ್ನ ಬಿಡಲ್ಲ ಅಂತ ಹೇಳಿದಾಗ she started crying.
ಹಾಂ.
ಅವ್ರು ಹೊರಟೋಗ್ಬಿಟ್ರು. ಸೊ ಅಲ್ಲಿಂದ it started.
ಓ, ಅವಳು ತಮಾಷೆಗೆ ಹೇಳಿದ್ದು ಇದು.
ಆ ತಮಾಷೆ ಹೇಳಿದ್ದು ಅಲ್ಲಿಂದ ಸ್ಟಾರ್ಟ್ ಆಗಿದೆ.
ಹಾಂ, <laughs> ಲೆವೆಂತ್ ಅಂತಲ್ಲ release Martin?
ಹಾಂ, October eleventh Dasara.
October eleventh. ಒಂಥರ ಟೆನ್ಷನ್ ಟೆನ್ಷನ್ ಈ ಡೆಲಿವರಿ ಡೇಟ್ ಇದ್ದಂಗೆ ಅದು, ಡೇಟ್ ಹತ್ರ ಬರ್ತಾಯಿದೆ.
Tension ಆ್ಯಕ್ಚುಲಿ ನಾವು ಯೂಶ್ವಲಿ ಪ್ರತಿ ಸಿನಿಮಾ ಬಿಡುಗಡೆ ಆಗ್ಬೇಕಾದ್ರೆ ಎಂತ್ ಮೂಮೆಂಟ್ ಅಂದರೆ ರಿಲೀಸ್ ಟೈಮಲ್ಲಿ ಟೆನ್ಷನ್ ಇರಬಾರ್ದಪ್ಪ ಅಂತ ಹೇಳಿ ನಾವು ತುಂಬಾ ಹಾರ್ಡ್ ವರ್ಕ್ ಮಾಡಿ ಫ್ರೇಮ್ ಟು ಫ್ರೇಮ್ ವರ್ಕ್ ಮಾಡ್ತೀವಿ.
ಹಾಂ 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 ಹಾಂ
ಬಟ್ ಆದ್ರೂ I think it is human tendency, release ಹತ್ರ ಬರ್ತಾ ಅದು ಟೆನ್ಷನ್ ಇದ್ದೇ ಇರುತ್ತೆ.
ಹಾಂ,
ಮತ್ತು audience reactions means everything to us.
ಹೌದು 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 ಹೌದು.
So ಅವ್ರು ಇಷ್ಟಪಡ್ತಾರೆ ಇಷ್ಟಪಡಲ್ಲ ಇಷ್ಟೇ ಕೇಳೋದು. ಎಷ್ಟು ದಿವಸ ಆಯಿತು, ಎಷ್ಟು ವರ್ಷ ಮಾಡಿದೆ, ನಥಿಂಗ್ ಮ್ಯಾಟರ್ಸ್ ಅಲ್ಲ.
ಹ್ಞೂ,
ಅವ್ರ ಹತ್ರ ನಂಬಿಕೆ ಉಳಿಸ್ಕೊಳ್ಳೋದೇ ಕಷ್ಟ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು. ನಾನು ಮೊನ್ನೆ ಗಣೇಶ್ ಅವ್ರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತಾ ಹೇಳ್ತಾ ಇದ್ದೆ, ಸಿನಿಮಾದವ್ರ ಮೇಲಿನ ರೆಸ್ಪಾನ್ಸಿಬಿಲಿಟಿ ಹೆಂಗೆ ಅಂದರೆ, ಸಿ ಯಾರೋ ನನ್ನ ಹತ್ರ ದುಡ್ಡು ಕಿತ್ಕೊಂಡು ಹೋದ್ರೆ ನಾನು ಹೆಂಗೋ ಗಳಿಸ್ಕೊತೀನಿ.
ಹಾಂ ಹಾಂ ಹ್ಞೂ
ಕೆಲವೊಂದು ಸಲ ಪಾಲಿಟಿಷಿಯನ್ಸ್ ಓಟ್ ಹಾಕಿ ನಂಬಿಕೆಯಿಂದ ಓಟ್ ಹಾಕಿರ್ತೀವಿ, ಮೋಸ ಮಾಡಿಬಿಡ್ತಾರೆ, ನೆಕ್ಸ್ಟ್ ಎಲೆಕ್ಷನ್ ಸೋಲಿಸ್ತೀವಿ. ಬಟ್ ನೀವು ಹಂಗಲ್ಲ, ನಿಮ್ಮನ್ನು ನಂಬ್ಕೊಂಡು ನಾವು ಎರಡೂವರೆ ತಾಸು ನಮ್ಮ ಲೈಫನ್ನು ಎರಡು ಎರಡೂವರೆ ತಾಸು ಕೊಡ್ತೀವಿ ನಾವು, which I we can't gain back.
ಬಾ
ನಮಗೆ ಮೋಸ ಮಾಡಬೇಡಿ ಅಂತ. ಅಂದರೆ whatever we are expecting and coming ಅಲ್ಲ, ನಾವು ನಿಮಗೆ ಕೊಟ್ಟಿದ್ದು ನೀವು ಏನು ಮಾಡಿದ್ರು ವಾಪಸ್ ಕೊಡೋಕ್ಕಾಗಲ್ಲ.
ಟ್ರೂ ಟ್ರೂ ಎಕ್ಸಾಕ್ಟ್ಲಿ.
ಸೊ
ಟೈಮ್ ಟೈಮ್ ಕೊಡ್ತಾ ಇದ್ದಾರೆ ಅಂದಾಗಲೇ that is very important.
ಹೌದು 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 ಹೌದು, that is the biggest thing.
Exactly.
So heavy ಅಂದರೆ ಹೆವಿ ಎಫರ್ಟ್ ಹೋಗಿದೆ ಅಂತೆ ಇದು Martin ಗೆ.
ಅಲ್ಲ, ನಾನು ಒಬ್ಬನೇ ಅಂತಲ್ಲ, ಎಲ್ಲ technicians they have given their hundred percent and ಅವ್ರು ಪರ್ಸ್ನಲ್ಲಿ ತೊಗೊಂಡು ಮಾಡಿರೋಂಥ ಸಿನಿಮಾ ಅದು.
ಹಾಂ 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 ಹಾಂ
That we have to prove this movie ಅಂತ. ನಾನು ಅಷ್ಟೇ ಟೆಕ್ನಿಷಿಯನ್ಸ್ ಜೊತೆ ಸೇರಿದಾಗ ನನ್ನ ರಿಕ್ವೆಸ್ಟ್ ಇದ್ದಿದ್ದು, ಪ್ರೊಡ್ಯೂಸರ್ನು ನಮ್ಮದು ಎಲ್ಲರೂ ಒಂದು ಚರ್ಚೆ ಆದಾಗ ನಿಮಗೆ ಏನು ಬೇಕೋ we are flexible, give your hundred percent.
ಹಾಂ ಹ್ಞೂ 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 okay. ಹಾಂ,
ಸೊ ಎಸ್ಪೆಷಲಿ ನಮಗೆ ಈ ಆ್ಯಕ್ಷನ್ ಎಪಿಸೋಡಲ್ಲಿ ರವಿವರ್ಮ ಮಾಸ್ಟರ್ he's given his hundred percent.
ಹ್ಞೂ But ಏನು ರೀ ಆ ಟೀಸರ್ ನೋಡಿದ್ರೆ, ಅಂದರೆ ನಾವು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತಿದ್ವಿ, ಫಸ್ಟ್ ಟೈಮ್ ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ ಅಂತ ಇದ್ದೀವಿ. ಅದೇನೋ ಚೈನೀಸು ಜಪಾನೀಸ್ ಎಲ್ಲ ಇಂಟ್ರೆಸ್ಟೆಡ್ ಅಂತೆ ಡಬ್ಬಿಂಗಿಗೆ ಆಲ್ರೆಡಿ.
ಹೌದು, ಚೈನೀಸೇ ಫಸ್ಟ್ ನಮ್ಗೆ ಅಪ್ರೋಚ್ ಮಾಡಿದ್ದು ಟೀಸರ್ ನೋಡಾದ್ಮೇಲೆ.
ಹಾಂ, ಓಕೆ.
ಸೊ ಅಲ್ಲಿಂದನೇ ನಮಗೆ ಓಕೆ ಬೇರೆಯವ್ರವರೆಗೂ ರೀಚ್ ಆಗ್ತಾಯಿದೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಅದಾದಮೇಲೆ ಬಿಫೋರ್ ರೀ ರೆಕಾರ್ಡಿಂಗ್ ಒಂದು ರನ್ ಥ್ರೂ ನೋಡ್ತಾರೆ
ಹ್ಞೂ ಹ್ಞೂ
ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರ್ ಅವ್ರು ನೋಡಿದಾಗ, ಇದೇನು ಸರ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿದೆ, ಚೆನ್ನಾಗಿದೆ ಸರ್ ಅಂತ ಹೇಳಾದ್ಮೇಲೆ ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಇತ್ತದು.
ಓಕೆ. ಹಾಂ ಹಾಂ ಹ್ಞೂ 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 ಓಕೆ. ಹಾಂ ಹಾಂ ಹಾಂ
ಸೊ ಒಂದು ವಾರ ಆದಮೇಲೆ ಫೋನ್ ಮಾಡಿದೆ, ಸರ್ ಸುಮ್ಮನೆ ಮರ ಹತ್ತಿಸ್ಬೇಡಿ,
<laughs> ಹಾಂ
ನಿಜವಾಗ್ಲೂ ಚೆನ್ನಾಗಿದೆಯಾ ಅಂತ ಹೇಳಿದಾಗ, ಸರ್ ಚೆನ್ನಾಗಿಲ್ಲ ಅಂದರೆ ನಾನು ನಿಜವಾಗ್ಲೂ ಬರೀ ಕನ್ನಡದಲ್ಲಿ ಮಾಡಿಬಿಡಿ ಅಂತಿದ್ದೆ, ಪ್ಯಾನ್ ಇಂಡಿಯಾನೂ ಹೇಳ್ತಾ ಇರಲಿಲ್ಲ, ನಿಜವಾಗ್ಲೂ ಚೆನ್ನಾಗಿದೆ ಸರ್
ಹಾಂ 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 ಹ್ಞೂ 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 ಹ್ಞೂ
ಅಂತ ಹೇಳಾದ್ಮೇಲೆ we decided okay ಯಾರು ಮಾಡದಿರೋದು ಇನೋವೇಟಿವ್ ಆಗಿ ಏನಾದರೂ ಸ್ಟಾರ್ಟ್ ಮಾಡೋಣ ಅಂತ ಟೀಮ್ ಡಿಸ್ಕಷನ್
ಹ್ಞೂ
ಪ್ರೊಡ್ಯೂಸರ್ ಹತ್ರ ಪಿಚ್ ಮಾಡಿದ್ವಿ. So finally we started executing.
Arjun Sarja ಅವ್ರು ಬಂದು ಕಥೆ ಹೇಳಿದಾಗ ಅಂದರೆ ನೀವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.